ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದೇವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ ಈವ್ನಿಂಗ್ ಟೈಮಲ್ಲಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದುಬಿಟ್ಟು ಐದು ಗಂಟೆ ಮೂವತ್ತು ನಿಮಿಷ ಆಗಿದೆ ನೋಡಿ. ಎಷ್ಟೆಲ್ಲ ಇಟ್ಕೊಂಡು ಕುಂತಿದ್ದೀನಿ. ಇವೆಲ್ಲ ಹುಕ್ಸ್ ಹಾಕ್ಬೇಕು ಇವಕ್ಕೆಲ್ಲ. ಇದೊಂಥರ ಮಾಡಿದ್ದೀನಿ ನೋಡಿ ಇದು. ಆಮೇಲೆ ಇದೊಂಥರ. ಆಮೇಲೆ ಇವಿಷ್ಟು ಬ್ಲೌಸ್ಗಳು ಹೊಲ್ದಿದ್ದೀನಿ. ಇವೆಲ್ಲ ಬ್ಲೌಸ್ ರೆಡಿ ಮಾಡಿದ್ದೀನಿ, ಮೊನ್ನೆ ರೆಡಿ ಮಾಡಿಟ್ಟಿದ್ದೀನಿ ಇವೆಲ್ಲ. ಆಮೇಲೆ ಇದು ಒಂದು, ಇವಕ್ಕೆಲ್ಲ ಹುಕ್ಸ್ ಹಾಕ್ಬೇಕು ಇವಾಗ. ಆಮೇಲೆ ಇವು ಯಲ್ಲಮ್ಮನ ಗುಡ್ಡಕ್ಕೆ ಹೋಗ್ತಾರಲ್ಲ, ಅವರಿಗೆಲ್ಲ ಕೊಡಬೇಕು. ಬರ್ತೀನಿ ಅಂತ ಹೇಳಿದ್ರು, ಯಾಕೋ ಬಂದಿಲ್ಲ. ನಾನು ಬೇರೆ ನಿನ್ನೆ ಊರಿಗೆ ಹೋಗಿದ್ದೆ ಅಲ್ವಾ. ಇನ್ನು ಇದು ಒಂದು ರೆಡಿ ಮಾಡಬೇಕು. ಇವತ್ತಂತೂ ಆಗಲ್ಲ, ಇವತ್ತು ಬೇಕಂತ ಹೇಳಿದ್ರು ಅವರು, ಇವತ್ತಂತೂ ಆಗಲ್ಲ. ಇನ್ನು ಇಷ್ಟದ ನೋಡ್ರಿ, ಇನ್ನು ಇಷ್ಟೆಲ್ಲ ಕಟ್ಟಿಟ್ಟಿದ್ದೀನಿ, ಇವೆಲ್ಲ ಹೊಲಿಬೇಕು. ನಿನ್ನೆ ಊರಿಗೆ ಬೇರೆ ಹೋಗಿ ಬಂದೆ, ಊರಿಗೆ ಹೋಗಿ ಬಂದೆ ಯಪ್ಪ ಹೇಳ್ತೀನಿ ನಿಮ್ಗೆ, ಫುಲ್ ಮನ್ಕೊಂಬಿಟ್ಟೆ. ಹುಷಾರಿರಲಿಲ್ಲ. ಹುಷಾರಿರಲಿಲ್ಲ ಅಂದ್ರೇನು, ತಲೆನೋವು. ಅದೇ ನನಗೆ ಜಾಸ್ತಿ ಕಾಡೋದು ಅಂದರೆ ತಲೆನೋವು. ಬೆಳಗ್ಗೆ ಐದು ಗಂಟೆಗೆ ಶುರು ಆಯಿತು. ಯಪ್ಪ ಸತ್ತೋಗ್ಬಿಡ್ತೀನಿ ಏನೋ ಅನ್ನುವಷ್ಟು ತಲೆನೋವು ಬಂದುಬಿಡ್ತು ಬೆಳಗ್ಗೆ. ಅಷ್ಟಾದ್ರೂ ಎದ್ದೆ, ಎದ್ದು ಎಲ್ಲ ಕಸ ಹೊಡ್ಕೊಂಡು ಅಂಗಳಕ್ಕೆ ನೀರು ಹೊಡೆದು ಎಲ್ಲ ಮಾಡಲೇಬೇಕಲ್ರಿ. ಹೆಣ್ಮಕ್ಳಂದಮೇಲೆ ಎಷ್ಟೇ ನೋವಿದ್ರೂ ಮಾಡಬೇಕು. ಹಾಗಾಗಿ ಎಲ್ಲನೂ ಮಾಡಿ ಎಲ್ರಿಗೆ ಟೀ ಮಾಡಿಕೊಟ್ಟು ಟೀ ಬಿಸ್ಕಿಟು ತಿಂದರು. ನಾನು ಮತ್ತೆ ವಾಪಸ್ ಮನ್ಕೊಂಬಿಟ್ಟೆ. ನನಗಾಗಲೇ ಇಲ್ಲ, ಕೂಡೋದೇ ಆಗಲೇ ಇಲ್ಲ. ಟ್ಯಾಬ್ಲೆಟ್ಸ್ ತೊಗೊಂಡೆ, ವಾಮಿಟ್ ಆಗಿಬಿಡ್ತು. ಟ್ಯಾಬ್ಲೆಟ್ ಹೋಗಲೇ ಇಲ್ಲ, ಅದು ವಾಮಿಟ್ ಆಗಿಬಿಡ್ತು. ಮನ್ಕೊಂಬಿಟ್ಟೆ ಮತ್ತೆ ಒಂದು ಹತ್ತು ಗಂಟೆವರೆಗೂ ಮನ್ಕೊಂಡೆ. ಮನ್ಕೊಂಡು ಎದ್ದು, ಮನ್ಕೊಂಡ್ರೂ ಮನ್ಕೊಳಕ್ಕಾಗಲ್ಲ ರೀ ಜನ್ಮ, ಮತ್ತು ಎದ್ದು ಮಾಡಲೇಬೇಕಲ್ಲ. ಅಯ್ಯೋ ಹಾಗೆ ಮನ್ಕೊಂಡಲ್ಲ, ಮಾಡಬೇಕಲ್ಲ, ಏನಾದರೂ ಮಾಡಬೇಕಲ್ಲ ಅಂತ ಇರುತ್ತೆ ಇದು ಮನಸ್ಸು. ಆದರೂ ಮತ್ತೆ ಎದ್ದು ಬಿಟ್ಟು ಸ್ನಾನ ಮಾಡಿಕೊಂಡೆ. ಸ್ನಾನ ಮಾಡಿ ಆದಮೇಲೆ ಚಿತ್ರಾನ್ನ ಮಾಡಿದೆ. ಚಿತ್ರಾನ್ನ ಮಾಡಿ ಹ್ಞೂ ಚಿತ್ರಾನ್ನ ಮಾಡೋಷ್ಟಿಗೆ ಹನ್ನೊಂದು ಗಂಟೆ ಆಯಿತು ಟೈಮ್. ಸ್ನಾನ ಮಾಡಿಕೊಂಡು ಚಿತ್ರಾನ್ನ ಮಾಡೋಷ್ಟಿಗೆ ಹನ್ನೊಂದು ಗಂಟೆ ಆಯಿತು. ಹನ್ನೊಂದು ಗಂಟೆಗೆ ಎಲ್ಲರೂ ಟಿಫಿನ್ ಅವಾಗ ನೋಡಿರಿ ನಾವು ಮಾಡಿದ್ದು. ಹುಷಾರಿಲ್ಲ ಅಂದರೆ ಈ ಥರ ಆಗುತ್ತೆ. ಟಿಫಿನ್ ಮಾಡ್ಕೊಂಬಿಟ್ಟು ಮತ್ತು ಟ್ಯಾಬ್ಲೆಟ್ ತೊಗೊಂಡೆ. ಟಿಫಿನ್ ಮಾಡ್ಕೊಂಡು ಟ್ಯಾಬ್ಲೆಟ್ ತೊಗೊಂಡು ಮತ್ತೆ ಸ್ವಲ್ಪ ಹೊತ್ತು ಮಲ್ಕೊಂಡೆ. ಮಲ್ಕೊಂಡು ಒಂದು ಮೂರು ಗಂಟೆವರೆಗೂ ಸುಮ್ಮನೆ ಮಲ್ಕೊಂಡೆ. ಎದ್ದ ಮೇಲೆ ಆವಾಗ ಸ್ವಲ್ಪ ಕಡಿಮೆ ಅನ್ನಿಸ್ತು. ಮತ್ತು ಎದ್ದುಬಿಟ್ಟು ಬಟ್ಟೆ ಕುಂತಿದ್ವಲ್ಲ, ಬಟ್ಟೆ ತೊಳಿಬೇಕಲ್ರಿ. ಬಟ್ಟೆ ಪೌಡ್ರದೊಳಗೆ ಹಾಕಿಟ್ಟು ಮತ್ತು ಬಟ್ಟೆ ಎಲ್ಲ ತೊಳೆದು ಬಿಟ್ಟು ಮತ್ತು ಸ್ವಲ್ಪ ಟೀ ಅದು ಮಾಡಿಕೊಂಡು ಕುಡಿದು ಇವಾಗ ಬ್ಲೌಸ್ ರೆಡಿ ಮಾಡ್ಬೇಕು ನೋಡ್ರಿ. ಅದಕ್ಕೆ ಈಗ ಇಲ್ಲೊಂದು ಬ್ಲೌಸ್ ಹಾಕಿ ನೋಡ್ರಿ, ಕಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಬ್ಲೌಸ್ ಹೊಲಿಬೇಕು. ಮತ್ತು ನೈಟ್ ಒಂದು ಹೊಲಿಬೇಕು ರೀ. ಹೊಲ್ದು ರೆಡಿ ಮಾಡ್ಕೋಬೇಕು ಬ್ಲೌಸು. ರಜಿ ರೆಡಿ ಮಾಡಬೇಕು. ರೆಡಿ ಮಾಡಿಬಿಟ್ಟು ನಾಳೆ ಬೆಳಗ್ಗೆ ಬರ್ತಾರೋ ಅಥವಾ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಬರ್ತಾರೋ ಹೇಳೋಕ್ಕಾಗಲ್ಲ. ಬಟ್ಟೆಯವರು ಅವರಿಗೆಲ್ಲ ಕೊಡಬೇಕಲ್ಲ ನೋಡಿರಿ. ಇದು ಇಷ್ಟೆಲ್ಲ ಸ್ವಲ್ಪ ನಿನ್ನೆ ಇದು ಸಾರಿ ಬೆಳಗ್ಗೆ ಇದು ಇಷ್ಟೇ ಅಲ್ಲ, ಇದು ಕಣ್ಣು, ಆಮೇಲೆ ಇದು ಹುಬ್ಬು, ತಲೆನೋವು, ಒಂದು ಸೈಡ್ ತಲೆನೋವು, ಇಷ್ಟು ತಲೆನೋವು ಬಂದಿತ್ತಲ್ಲ, ಇದು ಹುಬ್ಬು, ಇದು ಕಣ್ಣು, ಇದಿಷ್ಟು ಸ್ವಲ್ಪ ದಪ್ಪ ಆಗಿಬಿಟ್ಟಿತ್ತು. ಇವಾಗೆಲ್ಲ ಹೋಗೈತಿ. ಹಿಂಗೆ ನನಗೆ ಯಾವಾಗಲೂ ಇರ್ತೈತೆ ರೀ ಅದು ಏನು ನಮ್ಮ ಸೈಡ್ ಹೇಳ್ತಾರೆ ಒಪ್ಪರಿ ಅಂತಾರೆ. ಇದು ಒಂದು ಅರ್ಧ ತಲೆನೋವು ಬಂದುಬಿಡ್ತೈತೆ. ಅರ್ಧ ತಲೆನೋವು ಬಂತು ಅಂದರೆ ಮುಂದೆ ಇದ್ದದ್ದು ಏನೂ ಕಾಣಲ್ಲ, ಏನು ಬೇಕಾಗೂ ಇಲ್ಲ. ದೇವರೇ ಕಾಪಾಡಪ್ಪ ಅನ್ನಂಗೆ ಆಗಿಬಿಡುತ್ತೆ, ಅಷ್ಟೊಂದು ನೋವು ಬಂದ್ಬಿಡುತ್ತೆ. ನಮ್ಮ ನೋವು ನಮಗೆ ಗೊತ್ತು ಅದು ಏನು ಅಂತ. ಓಕೆ ಸ್ನೇಹಿತರೆ, ಇವಾಗ ಬಟ್ಟೆ ಕಟ್ ಮಾಡ್ತೀನಿ. ಬಟ್ಟೆ ಕಟ್ ಮಾಡಿ ಹೊಲಿಬೇಕು ರಾತ್ರಿ. ಆಮೇಲೆ ಇನ್ನೂ ಅಡುಗೆ ಮಾಡ್ಬೇಕು ನೈಟು. ಅಮ್ಮನ ಮನೇಲಾಗಿದ್ರೆ ಏ ಹೋಗ್ಬೇ ನಾನು ಮನ್ಕೊತೀನಿ ಅಂತೆ. ಅವ್ರು ಮಾಡನ್ನ ನೆಸೆಸಿಟಿನೇ ಇರಂಗಿಲ್ಲ ಅಲ್ಲಿ. ಯಾಕಂದ್ರೆ ಆರಾಮಿಲ್ಲ ಅಂದ್ರೆ ಅವ್ರು ಹಳಲ್ ಮಾಡ್ಕೊತ ಕೂಡ್ತಾರೆ. ಹಿಂಗಾಗಿ ನಾನು ಮನ್ಕೊಂಬಿಡ್ತೀನವ ಸುಮ್ಮನೆ ಅಂತೇಳಿ ಮನ್ಕೊಂಬಿಡೋದಾಗುತ್ತೆ. ನನ್ಗೆ ಸ್ವಲ್ಪ ಜರ್ನಿ ಅಂದರೆ ಆಗಿ ಬರೋಲ್ಲ, ಆದರೂ ಬಿಡಂಗ ಎಲ್ಲ ಕಡೆ ಹೋಗ್ತೀನಿ ಬರ್ತೀನಿ, ಹೋಗಲೇಬೇಕು, ಬಿಡುಗಡೆ ಆಗಲ್ಲ, ಹೋಗಲೇಬೇಕು ಬರಲೇಬೇಕು. ಸ್ವಲ್ಪ ಎಲ್ಲಾದರೂ ಜರ್ನಿ ಮಾಡಿದರೆ ನನಗೆ ಈ ಥರ ಆಗುತ್ತೆ, ತಲೆನೋವು ಬರುತ್ತೆ, ಸುಸ್ತಾಗುತ್ತೆ ಜರ್ನಿ ಮಾಡಿದಾಗೆಲ್ಲ. ಈ ಥರ ನೋಡಿ ಇವಾಗ ಸ್ವಲ್ಪ ಮನುಷ್ಯಾಗ ಇವಾಗ ಹಗರ್ ಅನ್ನಿಸ್ತು, ನಿಪ್ಪಳಾಗೈತಿ. ಸ್ವಲ್ಪ ಎದ್ದು ಕುಂತೀನಿ, ಇನ್ನು ಖಾಲಿ ಕುಂದ್ರಬಾರ್ದಲ್ಲ, ಮಾಡಬೇಕು. ಹಂಗಾಗಿ ಒಂದು ಬ್ಲೌಸ್ ಕಟ್ ಮಾಡಿರ್ತೀನಿ, ರಾತ್ರಿ ಹೊಲ್ಕೋಬೇಕು, ಸಾರಿ ಹೊಲಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೊಲಿಯೋದಾದರೆ ಹೊಲಿದು ಮುಗಿಸ್ಬಿಡ್ತೀನಿ. ಹಿಂಗೆ ಅನ್ನ ಸಾರು ಮಾಡ್ಕೊ. ಇವಾಗ ನೋಡಿ ಸಂಜೆ ಕೆಲಸ ಎಲ್ಲ ಕಸ ಬಾಂಡೆ ಎಲ್ಲ ಮಾಡ್ಕೊಂಬಿಟ್ಟು ನೋಡಿ ನನ್ನ ಟೈಲರಿಂಗ್ ಈ ಥರ ಇದೆ ನೋಡಿ. ಇವೆಲ್ಲ ಸ್ಯಾರಿಗಳು ಪಿಕೋ ಮಾಡಬೇಕು, ಪಿಕೋ ಮಾಡೋಕ್ಕೆ ಸ್ಯಾರಿಗಳು ಬಂದಿದ್ದಾವೆ. ಇವಿಷ್ಟೆಲ್ಲ ಇಲ್ಲಿ ಹಾಕಿದ್ದೀನಿ. ಇವೆಲ್ಲ ಹಂಚಿರ್ತಾವಲ್ಲ, ಈ ಥರ ಎಳೆ ಬಿಟ್ಟಿರ್ತಾವಲ್ಲ, ಇವೆಲ್ಲ ಕಟ್ ಮಾಡಿಕೊಂಡು ಪಿಕೋ ಹಾಕಬೇಕು ನೋಡಿರಿ. ಇದು ಬಟ್ಟೆ ಹೊಲಿಯೋದಕ್ಕಿಟ್ಟಿದ್ದು ಮಷೀನು, ದೊಡ್ಡ ಮಷಿನ್ ಇದೆ ಅದು, ಪಿಕೋ ಮಾಡೋ ಮಷೀನು. ಅದನ್ನ ಯಾವಾಗಲೂ ಮೇಲೆ ಕವರ್ ಮಾಡಿಬಿಟ್ಟಿರ್ತೀನಿ. ಇದಕ್ಕಿಂತ ಅದು ಭಾಳ ನಾಜೂಕಿರುತ್ತೆ ಮಷಿನ್, ಭಾಳ ಒಟ್ಟು ಡಸ್ಟ್ ಒಳಗಡೆ ಹೋಗದೆ ಇರೋ ಥರ ನೋಡ್ಕೋಬೇಕು. ಹೀಗಾಗಿ ಯಾವಾಗಲೂ ಕವರ್ ಮಾಡಿಬಿಟ್ಟಿರ್ತೀನಿ ನಾನು ಅದನ್ನು. ಇಲ್ಲಿ ನೋಡಿರಿ ಇಷ್ಟು. ಆಮೇಲೆ ಇವೆಲ್ಲ ನನ್ನ ಸೀರೆಗಳದಾವು, ಇವೆಲ್ಲ ಒಂದು ಐದಾರು ಸೀರೆ ಅದಾವು. ಇದು ಗೊತ್ತಾ, ತುಳಜಿ ಅವರು ನನಗಂತೆ ಉಡ್ಸಿದ್ದು, ಬೆಂಗ್ಳೂರಿಗೆ ಹೋದಾಗ ನನಗಂತೆ ಉಡ್ಸಿದ್ದು. ಅವರು ನಾವು ಒಂದೇ ದಿನ ಉಟ್ಕೋಬೇಕಂತ ಪ್ಲ್ಯಾನ್ ಮಾಡಿದ್ವಿ, ಆದರೆ ಅವ್ರು ಉಟ್ಕೊಂಡಿದ್ರು, ನಾನು ಅವತ್ತು ಹೋಗ್ಬೇಕು ಅಂದ್ಕೊಂಡಿದ್ದೆ. ಆದರೆ ನನಗೆ ಹುಷಾರು ತಪ್ಪಿತ್ತು, ಹುಷಾರಿಲ್ಲದೆ ಇರೋದಕ್ಕೆ ಹೋಗೋದಾಗಲಿಲ್ಲ. ಹೀಗಾಗಿ ಅವ್ರು ಉಟ್ಕೊಂಡ್ಬಿಟ್ರು, ನಾನು ಉಟ್ಕೊಳ್ಳೋದಾಗಲಿಲ್ಲ. ಬ್ಲೌಸ್ ಕೂಡ ಕಟ್ ಮಾಡಿ ಇಟ್ಟಿದ್ದೀನಿ, ಇನ್ನೂ ಸ್ಟಿಚಿಂಗ್ ಮಾಡಿಲ್ಲ. ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗ ಇಬ್ಬರು ಸೇರಿಬಿಟ್ಟು ಉಟ್ಕೊಳೋದಾಗುತ್ತಾ, ಆವಾಗ ಉಟ್ಕೊಂಡಾಗ ವೀಡಿಯೋ ತೊಗೊತೀನಿ. ಚಂದ ಐತಲ್ಲ?
ಹೆಂಗೆ ಅನಿಸುತ್ತೆ ತಡ್ರಿ ತೋರಿಸ್ತೀನಿ ನೋಡಿ, ಚಂದ ಅನಿಸುತ್ತೆ. ಉಟ್ಕೋಬೇಕು, ಇಬ್ಬರು ಸೇರಿ ಒಂದೇ ದಿನ ಉಟ್ಕೋಬೇಕಂತ ಆಸೆ ಭಾಳ ಇತ್ತು, ಆದರೆ ಆಗಲಿಲ್ಲ. ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಇನ್ನೊಂದು. ಹಂಗೆ ಬರೀ ಇವೆಲ್ಲ ಪ್ಯೂಕೋ ಮಾಡಬೇಕು. ಇದು ಆಮೇಲೆ ಮೊನ್ನೆ ಸಾವಿತ್ರಿ ಹತ್ರ ತರಿಸಿದ್ನಲ್ವ ಈ ಸಾರಿ, ನನಗೆ ಕಲರ್ ಮಸ್ತ್ ಒಪ್ಪುತ್ತಲ್ಲ, ಮಸ್ತ್ ಕಲರ್ ಐತಲ್ಲ ಸ್ನೇಹಿತರೆ, ನನಗಂತೂ ಫುಲ್ ಇಷ್ಟ ಆಯ್ತು ಇದು ಸಾರಿ, ಭಾಳ ಚಂದ ಐತಿ. ಒಂದಿನ ಉಟ್ಕೊತೀನಿ. ಇದನ್ನು ಬ್ಲೌಸ್ ರೆಡಿ ಮಾಡಬೇಕು, ಎಲ್ಲ ಹಾಕ್ಕೊಂಡಾಗ ತೋರಿಸ್ತೀನಿ ಅಂತ ನಿಮ್ಗೊಂದಿನ. ಆಮೇಲೆ ಇದು ಗೊತ್ತಲ್ವ ನಿಮಗೆ ಸೀರೆ, ಒಂದು ವೀಡಿಯೋ ಹಾಕ್ಬಿಟ್ಟಿದ್ದೀನಿ ಆಲ್ರೆಡಿ. ಯಜಮಾನ್ರು ತೊಗೊಂಬಂದಿರೋದು ಯಾವಾಗಂದರೆ ನಮ್ಮ ಊರಿನ ಜಾತ್ರೆ ಇತ್ತಲ್ವ, ಜಾತ್ರೆಗಂತೆ ತೊಗೊಂಬಂದ್ರಂತ ವೀಡಿಯೋ ಹಾಕಿದ್ದೀನಿ ನೋಡಿ, ಹಿಂದಿನ ವೀಡಿಯೋದಲ್ಲಿ ಇದೆ. ಆವಾಗ ಹಾಕಿ ಹಾಂ ಆವಾಗ ತಂದಿರುವಂಥದ್ದು. ಇನ್ನೂ ಬ್ಲೌಸ್ ಪೀಸ್ ತೆಗೆದಿಲ್ಲ. ಆವಾಗ ನಾಳೆ ಜಾತ್ರೆ ಅಂದ್ರೆ ಇವತ್ತಿನ ದಿನ ತೊಗೊಂಬಂದ್ರೆ ಹೆಂಗಾಗುತ್ತೆ ಸ್ನೇಹಿತರೆ. ಇನ್ನೂ ಪಿಕೋ ಹಾಕಬೇಕು, ಬ್ಲೌಸ್ ರೆಡಿ ಮಾಡಬೇಕು. ಅದಕ್ಕೆ ಇವಾಗ ಪಿಕೋ ಫಾಲ್ ಮಾಡಿಡ್ತೀನಿ. ಇದನ್ನು ಪಿಕೋ ಫಾಲ್ ಮಾಡಿ ಇಟ್ಟನ ಅಂತಂದ್ರೆ ಇದಾಗಿಬಿಡುತ್ತೆ. ಆಮೇಲೆ ಬ್ಲೌಸ್ ಹೊಲ್ಕೊಳೋದು ಎಲ್ಲ ಅಷ್ಟು ಮಾಡಾಕತ್ತೀನಲ್ವಾ. ಹಿಂಗೆ ನೋಡಿ, ನಾನು ಯಾವಾದರೂ ಇದ್ವು ಅಂದ್ರೆ ಒಂದು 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 ಮಾಡ್ಕೊತ ಕೂಡಲ್ಲ. ಯಾರಾದರೂ ಕಸ್ಟಮರ್ಸ್ ಹಾಕಿರ್ತಾರಲ್ಲ, ಇಷ್ಟು ಸೀರೆ ಜೊತೆಗೆ ನನ್ನ ಏನಿರ್ತಾವಲ್ಲ ಅವನ್ನು ಹಾಕ್ಕೊಂಡ್ಬಿಡ್ತೀನಿ. ಇವು ಸಾದಾ ಪತ್ಲ ಅದಾವು. ನಮ್ಮ ಕಡೆ ಹಳ್ಳಿ ಭಾಷೆಯಲ್ಲಿ ಪತ್ಲ ಅಂತ ಹೇಳ್ತಾರೆ. ಸಾದಾ ಡೈಲಿ ವೇರ್ ಸ್ಯಾರಿಗಳು. ನನಗೆ ಅಷ್ಟೊಂದು ಇದು ಅನ್ಸಲ್ಲ, ಅಮ್ಮನಿಗೆ ಕೊಡ್ತೀನಿ. ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ಅಮ್ಮನಿಗೆ ಕೊಡಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಇವು ಸ್ಯಾರಿ ಅಮ್ಮನಿಗೆ ಕೊಡ್ತೀನಿ. ನಾವೇನು ಡೈಲಿ ಸ್ಯಾರಿ ಉಟ್ಕೊಳ್ಳೋದಿಲ್ಲ. ಬರೀ ಇವೆಲ್ಲ ಪಿಕೋ ಮಾಡಬೇಕು ಸ್ನೇಹಿತರೆ. ಈ ಥರ ಇರುತ್ತೆ ನೋಡಿ, ಎಲ್ಲ ಕೆಲಸ ಮಾಡ್ಕೊಂಬಿಟ್ಟು ಪಿಕೋ ಮಾಡಬೇಕು. ಆಮೇಲೆ ಫಾಲ್ಸ್ ಹಾಕಬೇಕು. ಒಂದಿಷ್ಟು ಫಾಲ್ಸ್ ಎಲ್ಲ ನೀರಾಗ ಹಾಕಿಬಿಟ್ಟು ಇಡಬೇಕು, ಇಸ್ತ್ರಿ ಮಾಡ್ಕೊಂಡು ಇಟ್ಬೇಕು. ಅಂದರೆ ಎಮರ್ಜೆನ್ಸಿ ಬರ್ತಾರೆ, ಆವಾಗಿಂದ ಆವಾಗಲೇ ಹಾಕಿ ಕೊಡೋದಕ್ಕೆ ಬರ್ತಾರೆ, ಇದಾಗೋದಿಲ್ಲ ಅಲ್ವಾ. ಹೇಗಿದೆ ಸೀರೆ, ಚಂದ ಅನ್ಸುತ್ತಾ? ಇದು ಬಾರ್ಡ್ರು, ಒಂದು ಸೈಡು ಹೈ ಬಾರ್ಡ್ರ್ ಇದೆ, ಒಂದು ಸೈಡ್ ಈ ಥರ ಇದೆ. ಇದು ಕೆಳಗಡೆದು. ನೀವು ಉಟ್ಕೋಬೇಕು ಇದನ್ನು. ನಾಳೆ ಗುಡ್ಡಾಪುರಕ್ಕೆ ಹೊಂಟಿದ್ದೀವಿ, ಮುಂದಿನ ನೆಕ್ಸ್ಟ್ ವೀಕ್ ಅನ್ಕೊತೀನಿ. ಹಾಂ, ಗುಡ್ಡಾಪುರಕ್ಕೆ ಹೊಂಟಿದ್ದೀವಿ ಸ್ನೇಹಿತರೆ. ಆ ಟೈಮಲ್ಲಿ ಉಟ್ಕೋಬೇಕು ಅಂದ್ಕೊಂಡಿದ್ದೀನಿ. ಅಲ್ಲಿ ಹೋದಾಗ, ದೇವಸ್ಥಾನಕ್ಕೆ ಹೋದಾಗ ಉಟ್ಕೊಂಡಿರ್ತೀನಲ್ವ, ಆವಾಗ ವಿಡಿಯೋ ತೊಗೊತೀನಿ. ಎಲ್ಲ ಸೀರೆ ಹೆಣ್ಮಕ್ಳಿಗೆ ಏನೋ ಗೊತ್ತಿಲ್ಲ, ಸೀರೆ ಅಂದ್ರೆ ಭಾಳ ಅಚ್ಚುಮೆಚ್ಚು. ಎಷ್ಟು ಸೀರೆ ಇದಾವೆ ಅಂದ್ರೆ ತೋರಿಸ್ತೀನಿ ನಿಮಗೆ ನನ್ನ ಸೀರೆಗಳು. ಅಷ್ಟು ಸೀರೆ ಇದ್ದರೂ ಇನ್ನೂ ಜೀವ ಏನಂತ ಗೊತ್ತಾ, ಯಾವ್ದಾರು ಚಂದ ಕಾಣ್ತದೆ. ಮೊನ್ನೆ ಒಂದು ಸೀರೆ ಪಿಕೋ ಮಾಡೋದಕ್ಕೆ ಬಂದಿತ್ತು. ಹ್ಞೂ ಪಿಕೋ ಮಾಡಿಕೊಡಿ ಅಂತ ಹೇಳಿದ್ರು, ಪಿಕೋ ಫಾಲ್ ಮಾಡ್ಕೊಡೋದಕ್ಕೆ ಬಂದಿತ್ತು. ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗಿಬಿಡ್ತು ಅದು ಸೀರೆ. ನಿಮ್ಗೆ ಫೋಟೋ ಹಾಕ್ತೀನಿ ಆಮೇಲೆ. ಆ ಸೀರೆ ಭಾಳ ಅಂದ್ರೆ ಭಾಳ ಇಷ್ಟ ಆಗಿಬಿಡ್ತು. ನಿಮಗೂ ಹಾಕ್ತೀನಿ, ಅದು ಶೇರ್ ಮಾಡ್ತೀನಿ ಆ ಸೀರೆ ಹೆಂಗೈತೆ ಅಂತೇಳಿ. ಇಷ್ಟು ಸಿಕ್ಕಾಪಟ್ಟೆ ಸೀರೆ ಅದಾವು, ಆದರೂ ಆ ಸೀರೆ ನೋಡಿ ಮತ್ತೆ ಇಷ್ಟ ಆಯಿತು ಜೀವಕ್ಕೆ.
ಅಯ್ಯೋ ಇದು ಸಿಕ್ತಂದ್ರೆ ತೊಗೋಬೇಕು. ನೆಟ್ಟಲ್ಲಿ ಇದು ಸಾರಿ ಆನ್ಲೈನಲ್ಲಿ ಮೀಶೋ ಆ್ಯಪಲ್ಲೇ ನಾನು ಜಾಸ್ತಿ ಪರ್ಚೇಸ್ ಮಾಡೋದಂದರೆ ಅಲ್ಲೆಲ್ಲ ಸರ್ಚ್ ಮಾಡಿದೆ, ಆ ಸೀರೆ ಸಿಗಲೇ ಇಲ್ಲ. ನೋಡೋಣ ಎಲ್ಲಾದರೂ ಶಾಪಿಂಗ್ ಹೋದಾಗ ಆ ಥರ ಸೀರೆ ಸಿಕ್ತಂದರೆ ತೊಗೊಂಡು ಹಾಕಿ. ಇವಾಗ ನಿಮಗೆ ಫೋಟೋ ಹಾಕ್ತೀನಿ ನೋಡಿ, ಹೇಳಿ ಅದು ಸೀರೆ ಹೆಂಗಿದೆ ಅಂತ ಹೇಳಿಬಿಟ್ಟು. ನನಗೆ ಮಾತ್ರ ಇಷ್ಟ ಆಯಿತು. ಸೀರೆ ತೋರಿಸ್ತೀನಿ ಬರ್ರಿ ನಿಮಗೆ. ನನ್ನ ಸೀರೆ ಯೂಸ್ ಮಾಡೋಂಥ ಸೀರೆಗಳು ಇಲ್ಲಿ ನೋಡಿ, ಇಷ್ಟಕ್ಕೊಂದು ಸೀರೆ ಇದಾವೆ. ನಮ್ಮಮ್ಮ ಬೈತಿರ್ತಾಳೆ ಯಾವಾಗಲೂ, ಏನು ಸೀರೆ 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 ಅಂತಿದ್ದೀನಿ ನೀನು, ದಿನ ಉಡೋದಿಲ್ಲ ಬಿಡೋದಿಲ್ಲ. ನೋಡಿ, ಒಂದೊಂದು ಸೀರೆ ಹಿಂದೆ ಒಂದೊಂದು ಹಿಸ್ಟ್ರಿ ಇದೆ. ಇದು ಸೀರೆ ನಮ್ಮ ಮನೆ ಓಪ್ನಿಂಗ್ದಲ್ಲಿ ಅಪ್ಪ ಅಮ್ಮ ತಂದಿರುವಂಥ ಸೀರೆ. ಇದು ಗ್ರ್ಯಾಂಡ್ ಲುಕ್, ಫುಲ್ ಬನಾರಸಿ ಸೀರೆ ಇದು. ಉಟ್ಕೋಬೇಕು, ಒಟ್ಟ ಉಟ್ಕೊಂಡಿಲ್ಲ, ಅವತ್ತಿನ ದಿನ ಉಟ್ಕೊಂಡವಳು. ಆಮೇಲೆ ಇದು ಒಂದು ಭಾರಿ ಐತಿ ಇದನ್ನು ಸೀರೆ. ಈ ಸೀರೆ ಯಜಮಾನ್ರು ತಂದಿರೋಂಥದ್ದು. ಆಮೇಲೆ ಈ ಸೀರೆ ಯಜಮಾನ್ರು ತಂದಿರೋಂಥದ್ದು. ಒಂದು ಲೈನಿಂದ ತೋರಿಸ್ಕೊಂತ ಹೋಗ್ತೀನಿ, ಆಮೇಲೆ ಈ ಕಡೆ ಬರ್ತೀನಿ. ಆಮೇಲೆ ಇದು ಗೊತ್ತಲ್ವ ಅಪ್ಪ ಕಾಲು. ಆಮೇಲೆ ಇದು ಗೊತ್ತಲ್ವ ಸ್ನೇಹಿತರೆ, ಇದು ರಕ್ಷಾಬಂಧನ ಅಲ್ಲ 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 ಇದು ನಮ್ಮ ವೆಡ್ಡಿಂಗ್ ಡೇಗೆ ನನ್ನ ಸಂಜು ತಮ್ಮ ಫಸ್ಟ್ ಟೈಮ್ ಮೀಟ್ ಮಾಡೋದಕ್ಕೆ ಬಂದಿದ್ನಲ್ವ, ಆವಾಗ ತಂದಿರುವಂಥ ಸೀರೆ. ಆಮೇಲೆ ಇದು ತಮ್ಮಂದಿರು ತಂದಿರುವಂಥ ಸೀರೆ, ಗೃಹ ಪ್ರವೇಶದಲ್ಲಿ ಒಬ್ಬರು ಕಸಿನ್ ಬ್ರದರ್ ತಂದಿರುವಂಥ ಸೀರೆ. ಇದು ಕೂಡ ಒಬ್ಬರು ಕಸಿನ್ ಬ್ರದರ್ ತಂದಿರುವಂಥ ಸೀರೆ ಗೃಹ ಪ್ರವೇಶದಲ್ಲಿ. ಇದು ಅಪ್ಪ ಕೊಡಿಸಿರುವಂಥ ಸೀರೆ. ಇದು ಕೂಡ ಒಂದು ಒಬ್ಬರು ಗಿಫ್ಟ್ ಕೊಟ್ಟಿರುವಂಥ ಸೀರೆ. ಆಮೇಲೆ ಇದು ನಮ್ಮ ಯಜಮಾನ್ರ ಫ್ರೆಂಡ್ ವೈಫ್ ಗಿಫ್ಟ್ ಕೊಟ್ಟಿರುವಂಥ ಸೀರೆ. ಇದು ತಮ್ಮ ತಂದಿರುವಂಥ ಸೀರೆ, ಮೊನ್ನೆ ಜಾತ್ರೆಗೆ ಹಾಕೊಂಡಿದ್ದೆ ಅಲ್ವಾ. ಇದು ಕೂಡ ಕಸಿನ್ ಬ್ರದರ್ ಕೊಟ್ಟಿರುವಂಥ ಸೀರೆ. ಇದು ಮೊನ್ನೆ ತವ್ರ ಮನೆ ಗೃಹ ಪ್ರವೇಶಕ್ಕೆ ತೊಗೊಂಡಿರುವಂಥ ಸೀರೆ, ತವ್ರ ಮನೆಯವ್ರು ತಂದಿರುವಂಥ ಸೀರೆ. ಆಮೇಲೆ ಹಾಂ ಇದು ತಮ್ಮನ ಮದುವೆ, ಕಸಿನ್ ಬ್ರದರ್ ಮದುವೆಯಲ್ಲಿ ಅವ್ರು ನನಗೆ ಮಾಡಿರುವಂಥ ಸೀರೆ. ಇದು ತವ್ರ ಮನೆ ಗೃಹ ಪ್ರವೇಶದ ದಿನ ಲಕ್ಷ್ಮೀ ಉಡ್ಸಿರ್ತಾರಲ್ರಿ, ಆ ಸೀರೆ ಇದು. ನನಗೆ ಉಡ್ಸಿ ಕಳ್ಸ್ಯಾರ, ತಂಗಿ ಸೀರೆ ಉಟ್ಕೊಳ್ಳಲ್ಲ, ನಾನಾದ್ರೂ ಸೀರೆ ಉಟ್ಕೊತೀನಿ ಅಂತ ಹೇಳ್ಬಿಟ್ಟು. ಆಮೇಲೆ ಇದು ಅಪ್ಪ ಕೊಡಿಸಿರುವಂಥ ಸೀರೆ ನೋಡಿರಿ. ಇದು ಡಬಲ್ ಕಲರ್ ಐತಿ, ಉಟ್ಕೊಂಡಿದ್ದೀನಿ, ಇದನ್ನು ವಿಡಿಯೋದಲ್ಲಿ ಇರ್ಬೋದು ಅನ್ಕೊತೀನಿ. ಇದು ಅಪ್ಪ ಕೊಡಿಸಿರುವಂಥ ಸೀರೆ. ಆಮೇಲೆ ಇದು ಕೂಡ ಅಪ್ಪ ಕೊಡಿಸಿರುವಂಥ ಸೀರೆ. ದೇವಸ್ಥಾನದೊಂದು ಕೆಲಸ ಇತ್ತು, ಆವಾಗ ನಮ್ಮ ಯಜಮಾನ್ರು ದೇವಿಗೆ ದಿನಮಸ್ಕಾರ ಹಾಕಿದ್ರು. ಆ ಟೈಮಲ್ಲಿ ಅಪ್ಪ ತಂದಿರುವಂಥ ಸೀರೆ ಇದು. ಯೆಲ್ಲೋ ಕಲರ್ ಸೀರೆ ಇದೆ, ಆಮೇಲೆ ಗ್ರೀನ್ ಕಲರ್ ಬಾರ್ಡ್ರ್ ಇದೆ. ಆಮೇಲೆ ಈ ಸೀರೆ ಹಾಂ ನಮ್ಮ ರಿಲೇಷನ್ದಲ್ಲಿ ಗೃಹ ಪ್ರವೇಶಕ್ಕೊಬ್ಬರು ತಂದಿದ್ದಾರೆ, ಇನ್ನೂ ಉಟ್ಟೇ ಇಲ್ಲ ಇದು ಸೀರೆ. ಆಮೇಲೆ ಇದು ನೋಡ್ರಿ, ಯಜಮಾನ್ರು ಕೊಡಿಸಿರುವಂಥ ಸೀರೆ ಇದು. ಇದು ಫುಲ್ಲು ಗ್ರ್ಯಾಂಡ್ ಸೀರೆ, ಇದು ಫುಲ್ಲು ರೇಷ್ಮೆ ಸೀರೆ. ಇದು ಉಟ್ಟಿಲ್ಲ, ಇದು ಒಂದು ಸತಿನೂ ಉಟ್ಟಿಲ್ಲ. ಬ್ಲೌಸ್ ಎಲ್ಲ ರೆಡಿ ಮಾಡಿದ್ದೀನಿ, ಉಟ್ಟಿಲ್ಲ. ಆಮೇಲೆ ಇದು ಬಂದರೆ ನಮ್ಮ ವೆಡ್ಡಿಂಗ್ ಡೇಗೆ ಯಜಮಾನ್ರು ಕೊಡಿಸಿರುವಂಥ ಸೀರೆ ಇದು.
ಆಮೇಲೆ ಇನ್ನೂ ಕೆಳಗೆ ಇನ್ನೂ ಇದ್ದಾವೆ, ಇನ್ನೂ ಇದ್ದಾವೆ ಒಳಗಡೆ ಒಂದು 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 ಇಟ್ಟಿದ್ದೀನಿ. ಇದು ಒಂದು ಸೀರೆ ಸಪ್ರೇಟ್ ಇದೆ, ಇದೇನು ಗ್ರೀನ್ ಕಾಣ್ತಾ ಇದೆ ಅಲ್ವಾ, ಇದೊಂದು ಸೀರೆ ಇದೆ. ಆಮೇಲೆ ಇದೊಂದು ಬ್ಲೂ ಕಲರ್ದು ಇದೊಂದು ಸೀರೆ ಇದೆ. ಪ್ಯೂಕ ಹಾಕಿದ್ದೀನಾ ಅಂತ ಫುಲ್ ಕೆಳಗೆ ಯಾವ ಹುಟ್ಟಿಲ್ಲ ಯಾವಾಗಾರು ನೋಡೋಣ, ಮುಂದೆ ತಮ್ಮಂದಿರು ಫಂಕ್ಷನ್ಗಳು ಬಂದಾಗ ಉಡೋಣ. ಇವಾಗ ನೋಡಿದರೆ ಉಟ್ಕೋಬೇಕು ಅನಿಸುತ್ತೆ, ಆದರೆ ಏನಾದರೂ ಒಂದು ಕಾರ್ಯಕ್ರಮ ಇದ್ದಾಗ ಉಟ್ಕೋಬೇಕಾಗತ್ತೆ. ಇದು ಪ್ಯೂಕ ಹಾಕಿದ್ದೀನೋ ಬಿಟ್ಟಿದ್ದೀನೋ ಕಾಣವಲ್ತು. ಇದಕ್ಕೊಂದು ಫಾಲ್ ಮಾಡಿಡ್ಬೇಕು, ಫಾಲ್ಸ್ ಹಾಕ್ಬೇಕು ಇದಕ್ಕೆ. ಇದು ಓಲ್ಡ್ ಸೀರೆ ಸ್ನೇಹಿತರೆ, ಯಪ್ಪ ಇದು ಅಂತೂ ಈಗಿನ ಕಾಲದಾಗ ಯಾರು ಉಟ್ಕೊಳಲ್ಲ, ಆದರೂ ತೆಗೆದಿಟ್ಟಿದ್ದೀನಿ ನಾನು. ಹೀಗೆ ಒಬ್ಬರು ಮಾಡಿದ್ದು, ಒಬ್ಬರು ಚಿಕ್ಕಪ್ಪ ಆಗಬೇಕು ನೋಡಿ. ಆಗಿನ ಕಾಲದ ಸೀರೆಗಳು ಈ ಥರ ಇದ್ದು, ಈ ಥರ ಬಾರ್ಡ್ರದು. ನಾನು ಉಟ್ಟೇ ಇಲ್ಲ ಇದನ್ನು ಒಂದು ಸರಿನೂ. ಇದು ಮತ್ತೆ ಒಂದು ಅವ್ರು ನನಗೂ ಮಾಡಿಬಿಟ್ಟು ಒಂದು ಎಂಟು ಹತ್ತು ವರ್ಷ ಆಯ್ತನೋ, ನಾನು ಒಂದು ಸರಿನೂ ಉಟ್ಟೇ ಇಲ್ಲ, ಇಷ್ಟೇ ಇಟ್ಟಿದ್ದೀನಿ ಅದನ್ನು. ಇದೇ ಸೀರೆ ತೆಗಿಬೇಕು ಇವಾಗ ಫುಲ್ ಕೆಳಗಡೆ. ಅಬ್ಬಾ, ಒಂದು ನಿಮಿಷ ಹೊರಗೆ ತಗೊತೀನಿ. ಓಕೆ ನೋಡಿ, ಈ ಥರ ಇದೆ ಈ ಸೀರೆ. ಹೊರಗಡೆ ತೆಗೆದೆ ನೋಡಿ. ಇದು ಸೆರಗು, ಇದು ಸೆರಗು, ಇದು ಬ್ಲೌಸ್ ಪೀಸು, ಇದು ಬ್ಲೌಸ್ ಪೀಸು. ಇದ್ರೊಳಗೆ ಭಾಳ ಗಾಢ ಅನ್ಸಕತ್ತೈತಿ ಕಲರ್, ಆ ಥರ ಅಷ್ಟೊಂದು ಗಾಢ ಇಲ್ಲ, ಅಂದ್ರೆ ಅಷ್ಟೊಂದು ಡಾರ್ಕ್ ಇಲ್ಲ. ಇದು ನೋಡಿ, ಗ್ರೀನ್ ಕಲರ್ ಬಾರ್ಡ್ರು ಈ ಥರ ಇದೆ, ಪುಟ್ಟ ಪುಟ್ಟ ಚಂದ ಐತಲ್ಲ, ಹೆಂಗೈತಿ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಹೇಳ್ರಿ. ಇಷ್ಟೆಲ್ಲ ಸೀರೆ ಇಟ್ಕೊಂಡು ಅಂಥವು ಇಂಥವು ಹಾಕ್ಕೊತೀನಿ ಅಂತ ಅನ್ಬೇಡ್ರಿ. ಮನೆಯಲ್ಲೇ ಇರ್ತೀವಲ್ವ, ಮನೆಯಲ್ಲಿದ್ದಾಗ ಏನು ಅಂತ ಇದರಲ್ಲಿ ಉಡೋದು ಅಂತ ಹೇಳ್ಬಿಟ್ಟು ಮನೆಯಲ್ಲಿದ್ದಾಗ ಯಾವಾಗಲೂ ನೈಟಿ ಹಾಕೊಂಡಿರ್ತೀವಿ, ಯಾವಾಗಾರ ಫಂಕ್ಷನ್ ಇದ್ದಾಗಷ್ಟು ಸೀರೆ ಹಾಕೊಂಡಿರ್ತೀವಿ. ಈ ಕಡೆ ಬಂದರೆ ಮಾಡುವಂಥ ಸೀರೆಗಳು ಯೂಸ್ ಮಾಡಿಲ್ಲ, ಬೇರೆ ಯಾರಿಗಾದರೂ ಮಾಡುವಂಥ ಸೀರೆಗಳು ಇನ್ನೂ ಜಾಸ್ತಿ ಇದ್ದು ಸಿಕ್ಕಾಪಟ್ಟೆ ಮಾಡಿದ್ವಿ. ಇವು ಕಾಸ್ಟ್ಲಿ ಸೀರೆ ಅದಾವು, ಮಾಡೋರಿಗೆ ಬರ್ತಾವೆ ಅಂತ ಹೇಳ್ಬಿಟ್ಟು. ಆಮೇಲೆ ಕೆಳಗೆ ಬಂದರೆ ನೋಡಿ, ಇವು ನಮ್ಮ ಅತ್ತಿ ಸೀರೆಗಳು, ಉಡಂಥ ಸೀರೆಗಳು ಇವು. ಆಮೇಲೆ ಇವೆಲ್ಲ ಮಾಡುವಂಥ ಬಟ್ಟೆಗಳು. ಆಮೇಲೆ ಇಲ್ಲೆಲ್ಲ ಮಾಡುವಂಥವು ಇದಾವೆ ನೋಡಿರಿ, ಬೇರೆ ಆಯರಿ ಮಾಡುವಂಥವು. ಇವೆಲ್ಲ ಬ್ಲೌಸ್ ಪೀಸ್ಗಳು ನಾನೇ ಮೊನ್ನೆ ತೊಗೊಂಬಂದಿದ್ದು, ಅವೆಲ್ಲ ಕ್ವಾಲಿಟಿ ಬ್ಲೌಸ್ ಪೀಸ್ ಅದಾವೆ ಅವೆಲ್ಲ. ಈ ಥರ ಇದೆ ನೋಡಿ. ಇನ್ನೊಂದು ತೋರಿಸ್ತೀನಿ ಸ್ನೇಹಿತರೆ, ಇದು ನಿಮ್ಗೆ ಗೊತ್ತಾ? ಆವಾಗ ನಾವು ಮದುವೆ ಟೈಮಲ್ಲಿ ಮದುವೆ ಟೈಮಲ್ಲಿ ಈ ಥರ ಹಾಕ್ಕೊತಿದ್ವಿ ಅವಾಗ. ಇವಾಗ ಯಾರೂ ಹಾಕೊಳ್ಳಲ್ಲ ಬಿಡಿ, ಈ ಥರ ಇಲ್ಲ ಇವಾಗ. ನಮಗೆ ಗುಂಗಾಟ ಅಂತಿದ್ರು ಇದನ್ನು ಮೇಲೆ ಹಾಕ್ಕೊಳೋದು. ಇವಾಗ ಯಾರೂ ಹಾಕಲ್ಲ ಅನಿಸುತ್ತೆ. ನಾನು ಇನ್ನೂ ತೆಗೆದಿಟ್ಟಿದ್ದೀನಿ ಅದನ್ನು.
ಈ ಥರ ಇದೆ ನೋಡಿ. ಇವೆಲ್ಲ ಯಜಮಾನ್ರ ಬಟ್ಟೆಗಳು, ಇವೆಲ್ಲ ಟೀ ಶರ್ಟ್ಸ್, ಅದು ಯಜಮಾನ್ರ ಬಟ್ಟೆಗಳು ಅವೆಲ್ಲ ಇದಾವು ನೋಡಿ. ಈ ಥರ ಇದೆ. ಆಮೇಲೆ ಬಳೆಗಳು ನೋಡಿ, ನಾನು ಯಾವಾಗಲೂ ಬಳೆಗಳು ಈ ಥರ ಇಟ್ಬಿಟ್ಟಿರ್ತೀನಿ. ಸಿಕ್ಕಾಪಟ್ಟೆ ಬಳೆ ಮಾತ್ರ ಜಮಾ ಇಟ್ಟಿದ್ದೀನಿ ನೋಡಿ. ಆಮೇಲೆ ಇಲ್ಲಿ ಕೂಡ ಇಟ್ಟಿದ್ದೀನಿ ಬಳೆ. ಸುಮ್ಮನೆ ಎಲ್ಲಿ ಹೋಗ್ತೀನಿ ಅಲ್ಲಿ ಬಳೆ ತೊಗೊತಾ ಇರೋದೇ, ತೊಗೊಂಡು ಬರ್ತಾ ಇರೋದೇ. ಏನೋ ಗೊತ್ತಿಲ್ಲ, ಸೀರೆ ಬಳೆ ಇಷ್ಟ ನನಗೆ. ಓಕೆ, ಇದು ಒಂದು ಉಪಯೋಗ ಹಾಕ್ತೀನಿ ಇವಾಗ ನೋಡಿ. ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ನಿಮ್ಗೆ ಏನೋ ಒಂದು ಬಣಬಣ ಅಂತಿರ್ಬೋದಲ್ಲ ನೋಡಿ, ಸೋಫಾದು ಎಲ್ಲ ಕವರ್ಗಳು ತೆಗೆದುಬಿಟ್ಟಿದ್ದೀನಿ, ಯಾಕಂದ್ರೆ ತೊಳೆದು ಹಾಕಿದ್ದೀನಿ. ಹೀಗಾಗಿ ನೋಡಿ ಈ ಥರ ಕಾಣೋದಿಲ್ಲ ಒಳಗಿನ ಕಲರ್ ಯಾವ ಥರ ಇರ್ತದೆ ಸೋಫಾದು ಅಂತ ಹೇಳ್ಬಿಟ್ಟು ತೊಳೆದು ಹಾಕಿದ್ದೀನಿ ಸ್ನೇಹಿತರೆ. ಓಕೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. Bye bye.